ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನಾ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಕೊಪ್ಪಳದಲ್ಲಿ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಪ್ರಾಣೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಕೌಶಲ್ಯಾಭಿವೃದ್ಧಿ ಅಧಿಕಾರಿಗಳು. ಆಕ್ಚುಲಿ ಒಂದು ರೊಟ್ಟಿ ನೀವು ಮಾಡಿದ್ರೆ ಕಡಕ್ ರೊಟ್ಟಿ ಆಗಲಿ ಬಿಸಿ ಬಿಸಿ ರೊಟ್ಟಿ ಆಗಲಿ ರೆಡಿ ಮಾಡಬೇಕು, ಆಮೇಲೆ ಬ್ಯಾಂಕ್ ಯಾವ ರೀತಿ ಅಪ್ರೋಚ್ ಮಾಡಬೇಕು, ಅಲ್ಲಿಂದ ಹೆಂಗ ಲೋನ್ ತಗೋಬೇಕಂತ ಕಂಪ್ಲೀಟ್ ಆಗಿ ಈ ಒಂದು
ಮತ್ತು ನಾನು ತಗಡಿನ ಶೆಡ್ಡಲ್ಲಿ ವಾಸ ಮಾಡ್ತಿದ್ದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಚನ್ನಬಸಪ್ಪ ಅಪ್ಪಣ್ಣನವರು ರೊಟ್ಟಿ ತಯಾರಿಸುವ ಉದ್ಯಮ ನಡೆಸಲು ಬ್ಯಾಂಕ್ನಿಂದ ಸಾಲ ದೊರಕಿದ್ದರಿಂದ ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಯಾಯಿತು, ಇತರರಿಗೆ ಉದ್ಯೋಗ ನೀಡಲು ಸಾಧ್ಯವಾಗಿದೆ ಎಂದರು.
ಈಗ ನಾನು ಹಂತ ಹಂತವಾಗಿ ಅದನ್ನ ವಿಸ್ತಾರ ಮಾಡಿಕೊಂಡು ಹಳೆಯ ಮಷಿನ್ ತೆಗೆದು ನಾನು ನಮ್ಮ ಮನೆಯಲ್ಲಿ ಇಟ್ಟು ಹೊಸ ಮಷೀನನ್ನು 5 ಲಕ್ಷ ರೂಪಾಯಿ ರೊಟ್ಟಿ ಮಷೀನು ಮತ್ತು ಹಿಟ್ಟಿನ ಗಿರಣಿ ಮತ್ತು ಹಿಟ್ಟು ನಾದುವಂಥ ಮಷೀನನ್ನು ಹಾಕಿದ್ದೀನಿ. ಈಗ ಹೆಚ್ಚು ಕಡಿಮೆ ನನ್ನಲ್ಲಿ 5ರಿಂದ 6 ಜನ ಕೆಲ್ಸಕ್ಕೆ ಬರ್ತಾರೆ. ಅವ್ರಿಗೂ ನಾನು ಕೆಲಸ ಕೊಡುವ ಹಾಗಾಯ್ತು. ನಾನು ಮತ್ತು ನಮ್ಮ ಕುಟುಂಬ ಸಮೇತವಾಗಿ ಸಾಲ ಮುಕ್ತವಾಗಿ ಇವತ್ತು ನಾವು ಸ್ವಂತ ಮನೆಯನ್ನು ಕಟ್ಕೊಂಡು ಸ್ವಂತ ಮನೆಯಲ್ಲಿ ವಾಸ ಮಾಡೋದಕ್ಕೆ ಆಗಿತ್ತು.
PMEGP ಅಂದ್ರೆ ಪ್ರಧಾನ ಮಂತ್ರಿ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಪ್ರೋಗ್ರಾಮ್ ಬಗ್ಗೆ ಒಂದು ಅವೇರ್ನೆಸ್ ಅನ್ನು ಮೂಡಿಸಕ್ಕೆ ಒಂದು ದಿನದ ಕಾರ್ಯಾಗಾರವನ್ನು ನಾವು ಹಮ್ಮಿಕೊಳ್ಳಲಾಗಿದೆ.
ಪ್ರಾಣೇಶ ಮಾತನಾಡಿ, ಕಾರ್ಯಾಗಾರದಲ್ಲಿ ಉದ್ಯಮಿಗಳಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಕಾರ್ಯಾಗಾರವನ್ನು ಆಯೋಜಿಸಲಾಗಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಉದ್ಯಮಿಗಳು ಯಾವ ರೀತಿ ಆಗಬೇಕು, ಉದ್ಯಮಿಗಳು ಯಾವ ರೀತಿ ಬೆಳವಣಿಗೆಯನ್ನು ಕಾಣಬೇಕು ಅಂತಂದು ಸವಿಸ್ತಾರವಾಗಿ ಒಂದು ದಿನದ ವರ್ಕ್ಶಾಪ್ ನಲ್ಲಿ ನಾವು ವಿವರವನ್ನ ನೀಡಿದ್ದೇವೆ. ಅದರಲ್ಲಿ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ಏನೆಂಬುದರ ಬಗ್ಗೆ ವಿವರವಾಗಿ ನಮ್ಮ ಭಾಗವಹಿಸಿದಂತ ಫಲಾನುಭವಿಗಳಿಗೆ ಮಾಹಿತಿಯನ್ನ ಈ ಕಾರ್ಯಾಗಾರದಲ್ಲಿ ನೀಡಿದ್ದೇವೆ. ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವನ್ನಿಲ್ಲ.
ಈ ಒಂದು ಬ್ಯಾಂಕಿನ ಸಾಲ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ಕೊಟ್ಟಿರುತ್ತೇವೆ.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್, ಸ್ವಂತ ಉದ್ಯಮ ನಡೆಸುವವರು ತಮ್ಮ ಉದ್ಯಮವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಬ್ಯಾಂಕ್ ಸಾಲ ಸೌಲಭ್ಯ ಮತ್ತಿತರ ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಸಾಲ ಸೌಲಭ್ಯವನ್ನು ತೆಗೆದುಕೊಂಡಂತವರು ಸರಿಯಾದ ಸಮಯದಲ್ಲಿ ಸಾಲವನ್ನ ಮರುಪಾವತಿಸಿದಲ್ಲಿ ಅವರಿಗೆ ಮತ್ತೆ ಮತ್ತೆ ಮುಂದೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಸಿಗುವುದಕ್ಕೆ ಅವಕಾಶ ಇರುತ್ತದೆ. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಅವರಿಗೆಲ್ಲ ಅಭ್ಯರ್ಥಿಗಳಿಗೆ ಏನು ಒಂದು ಯೋಜನೆಗೆ ಅವರು ಕೈ ಹಾಕ್ತಾರೆ, ಅವರ ಒಂದು ಉದ್ದಿಮೆಯನ್ನು ಶುರು ಮಾಡ್ತಾರೆ. ಆ ಉದ್ದಿಮೆಯಲ್ಲಿ ಅವರು ಗಮನ ಇಟ್ಟು ದುಡಿಬೇಕು. ಆ ಉದ್ದಿಮೆ ಅಭಿವೃದ್ಧಿ ಹೊಂದುವತ್ತ ಅವರು ಸತತವಾಗಿ ಪ್ರಯತ್ನ ಮಾಡಬೇಕು.